Skin care creams layer ಹೆಂಗೆ ಮಾಡ್ಕೋಬೇಕು ಮುಖದ ಮೇಲೆ? ಸಿರಮ್ಸ್ ಇರುತ್ತೆ, ಕ್ರೀಮ್ ಇರುತ್ತೆ, ಸನ್ಸ್ಕ್ರೀನ್ ಇದೆ, ಮೇಕಪ್ ಇದೆ. ಯಾವುದು ಫಸ್ಟು ಯಾವುದು ಆದಮೇಲೆ ತುಂಬ ಕನ್ಫ್ಯೂಷನ್ ಆಗುತ್ತೆ ಅಲ್ವಾ? ಹೋದಲ್ಲಿ ಹೋದಲ್ಲಿ ಪರ್ಚೇಸು ಮಾಡ್ತೀವಿ ತುಂಬ ಸತ್ ತುಂಬ. ಇಂಟರ್ನೆಟ್ಟಲ್ಲಿ ಮಕ್ಕಳು ಏನೇನೋ ತಗೊಂಡು ಕಳಿಸ್ತಾರೆ ನಿಮಗೆ, ಅಮ್ಮ ಈ ಸಿರಮ್ ಚೆನ್ನಾಗಿದೆ, ಅದು ಇದು ಇದು ಚೆನ್ನಾಗಿದೆ ಅಂತ. ಹೇಗೆ ಹಚ್ಕೋತೀರಾ ಕ್ರೀಮ್ಸ್ನ? ಸೊ ಸಿಂಪಲ್ ರೂಲ್, ನಿಮ್ಮದು ತುಂಬ ಡ್ರೈ ಸ್ಕಿನ್ ಇದ್ದರೆ ತುಂಬ ಲೇಯರ್ ಹಚ್ಕೋಬೋದು, ತುಂಬ ಆಯಿಲಿ ಸ್ಕಿನ್ ಇದ್ದರೆ ಎಷ್ಟು ಕಡಿಮೆ ಲೇಯರ್ ಹಚ್ಕೋತೀರೋ ಅಷ್ಟು ಒಳ್ಳೆಯದು. ಸೊ ಯಾವಾಗ ಲೇಯರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಫಸ್ಟು ಯಾವುದು ಥಿನ್ನೆಸ್ಟ್ ಅಂದರೆ ಯಾವ್ದು ಚೆನ್ನಾಗಿ ಹರಿಯುತ್ತೆ, ಯಾವುದು ತುಂಬ ಇದಿರುತ್ತೆ ಅದನ್ನ ಫಸ್ಟ್ ಯೂಸ್ ಮಾಡ್ತೀರಾ. ಥಿಕ್ ಆಗಿರೋದನ್ನ ಲಾಸ್ಟ್ಲಿ ಯೂಸ್ ಮಾಡ್ತೀರಾ. ಹೈಡ್ರೇಟ್ ನರಿ ನರಿಶ್ಮೆಂಟ್ ಅಂದರೆ ಯಾವ್ದು ನಿಮಗೆ ನೀರು ಕೊಡುತ್ತೆ ಸ್ಕಿನ್ನಿಗೆ, ಆಯಿಲ್ ಕೊಡುತ್ತೆ ಸ್ಕಿನ್ನಿಗೆ, ಅದನ್ನ ಫಸ್ಟ್ ಯೂಸ್ ಮಾಡ್ತೀರಾ. ಸ್ಕಿನ್ನಿಗೆ ಊಟ ಕೊಡೋದು ಥರ ಅದನ್ನ ಫಸ್ಟ್ ಯೂಸ್ ಮಾಡ್ತೀರಾ. ಸ್ಕಿನ್ನಿಗೆ ಪ್ರೊಟೆಕ್ಷನ್ ಕೊಡೋದನ್ನ ಲಾಸ್ಟ್ ಯೂಸ್ ಮಾಡ್ತೀರಾ. ಆಮೇಲೆ ಮೇಕಪ್ ಬರುತ್ತೆ. ಸೊ ನೀವೀಗ ಸ್ಪ್ರೇಗಳೆಲ್ಲ ಬರುತ್ತಲ್ಲ ಸ್ಕಿನ್ನಿಗೆ, ಮಿಸ್ಟ್ ಅಂತೀವಿ ನಾವು, ಅದನ್ನ ಫಸ್ಟ್ ಯೂಸ್ ಮಾಡೋದು. ಯಾಕಂದ್ರೆ ಅದು ನೀರು ಥರ ಅಲ್ವಾ, ತುಂಬ ಥಿನ್ನಾಗಿರುತ್ತೆ. ಸೊ ಅದನ್ನ ಫಸ್ಟ್ ಯೂಸ್ ಮಾಡಿ. ಅದ್ರ ಮೇಲೆ ಸಿರಮ್ ಯೂಸ್ ಮಾಡ್ಬೋದು ಏನು ಬೇಕಿದ್ರು. ಈ ವಿಟಮಿನ್ ಸಿ ಬರುತ್ತೆ, ನಿಯಾಸಿನಮೈಡ್ ಬರುತ್ತೆ, ಇನ್ನೊಂದು ಬರುತ್ತೆ, ಎಷ್ಟೊಂದು ಸಿರಮ್ಗಳು ಬರುತ್ತೆ ಅಲ್ವಾ. ನಿಮ್ಮ ಸ್ಕಿನ್ ಹೇಗಿದೆ, ನಿಮ್ಮದು ಡಾರ್ಕ್ನೆಸ್ ಹೋಗ್ಬೇಕಾ, ಪಿಂಪಲ್ ಇದೆಯೋ, ಏಜಿಂಗ್ ಇರಿಟೇಟ್ ಆಗ್ತಾ ಇದೆಯೋ, ನಿಮಗೆ ಫೈನ್ ಲೈನ್ಸ್ ಇದೆಯಾ, ಡಾರ್ಕ್ ಪ್ಯಾಚಿ ಪ್ಯಾಚಿ ಇದೆಯೋ, ಅದ್ರ ಮೇಲೆ ನೀವು ಸಿರಮ್ ಚೂಸ್ ಮಾಡ್ತೀರಾ. ಸೊ ನೆಕ್ಸ್ಟು ಸಿರಮ್ ಹಚ್ತೀರಾ. ಸಿರಮ್ ಮೇಲೆ ಕ್ರೀಮ್ ಹಚ್ಚಿ, ಯಾವುದಾದ್ರೂ ಮಾಯಿಶ್ಚರೈಸರ್ ಕ್ರೀಮ್ ಇರುತ್ತೆ ನಿಮ್ಮ ಹತ್ರ, ಅದನ್ನ ಹಚ್ಚಿ. ಲಾಸ್ಟು ಬೆಳಗ್ಗೆ ಹೊತ್ತಲ್ಲಿ ಯಾ ಸೂರ್ಯ ಮೇಲಿರೋ ಹೊತ್ತಲ್ಲಿ ಸನ್ಸ್ಕ್ರೀನ್ ಹಚ್ಕೋತೀರಾ. ಅದ್ರ ಆದಮೇಲೆ ನಿಮ್ದು ಮೇಕಪ್ ಬರುತ್ತೆ, ಗೊತ್ತಾಯ್ತಾ? ಸೊ ಫಸ್ಟು ಮಿಸ್ಟ್ ಥರ ಹಚ್ಕೋಬೋದು. ಅದು ಹಚ್ಕೊಳ್ದೇ ಇದ್ದರೆ ಸ್ಟ್ರೇಟ್ ಸೆಕೆಂಡ್ ಲೇಯರ್ಗೆ ಹೋಗ್ಬಿಡಿ, ಅದು ಸಿರಮ್. ಅದು ಹಚ್ಕೊಂಡ್ಮೇಲೆ ಕ್ರೀಮ್ ಹಚ್ಕೊಳ್ಳಿ. ಇದೇನು ಇಲ್ಲ ಅಂದರೆ ಫಸ್ಟೇ ಕ್ರೀಮ್ ಹಚ್ಕೊಂಡ್ಬಿಡ್ಬೋದು, ನೋ ಪ್ರಾಬ್ಲಮ್. ಅದ್ರ ಮೇಲೆ ಸನ್ಸ್ಕ್ರೀನ್ ಹಚ್ಕೋತೀರಾ, ಲಾಸ್ಟಲ್ಲಿ ಮೇಕಪ್ ಹಚ್ಕೋತೀರಾ. This is it. ನಾವು ರಾತ್ರಿ ಮಲ್ಕೊಳ್ಬೇಕಾದ್ರೆ ಹಾಗೆ ಬೇಕಿದ್ರೆ ಆ ಮಿಸ್ಟ್ ಹಚ್ಕೋಬೋದು, ಅದ್ರ ಮೇಲೆ ಸಿರಮ್ ಹಚ್ಕೋಬೋದು, ಅದ್ರ ಮೇಲೆ ಕ್ರೀಮ್ ಹಚ್ಕೊಂಡು ಮಲ್ಕೊಳ್ಬೋದು. As simple as that. ಇದೆಲ್ಲ ಹಚ್ಬೇಕಾದ್ರೆ ನೆಕ್ ಮರಿಬೇಡಿ, ಕೈ ಮರಿಬೇಡಿ, ಮೇಲ್ಗಡೆ ಚೆಸ್ಟ್ ಪಾರ್ಟ್ ಇದು ಮರಿಬೇಡಿ. ಇದೆಲ್ಲ ತುಂಬ ಇಂಪಾರ್ಟೆಂಟ್ ಕ್ರೀಮ್ಗಳು ಹಚ್ಕೊಳ್ಳೋಕ್ಕೆ. ಮತ್ತೆ ತಲೆ ಕೂದಲನ್ನ ಚೆನ್ನಾಗಿ ಹಿಂದೆ ಕಟ್ಬಿಟ್ಟು ಮೇಲೆ ಲೂಸಾಗಿ ಒಂದು ಬನ್ ಅಥವಾ ಲೂಸಾಗಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಆಮೇಲೆ ಮಲ್ಕೊಳ್ಬೇಕು. That is the best way to keep the skin clean. ನೀವೇನೇನು ಕ್ರೀಮ್ ಮುಖದ ಮೇಲೆ ಹಾಕಿದ್ರು ಅದು ಚೆನ್ನಾಗಿ ಕೆಲಸ ಮಾಡೋಕ್ಕೆ ಫಸ್ಟು ಕ್ಲೀನ್ ಮುಖದ ಮೇಲೆ ಹಾಕೋಬೇಕು ಯಾವಾಗಲೂ. ಸೊ ಫೇಸ್ ವಾಶ್ ಕರೆಕ್ಟಾಗಿ ಚೂಸ್ ಮಾಡಿ. ಫಸ್ಟು ಹಾತ್ ಕೈ ತೊಳ್ಕೊಳ್ಬಿಡಿ, ಅದಾದಮೇಲೆ ಮುಖ ತೊಳ್ಕೊಳ್ಳಿ, ಅದಾದಮೇಲೆ ನಿಮ್ಮದು ಸ್ಕಿನ್ ಕೇರ್ ಹಚ್ಕೊಳ್ಳಿ. So that is very important. ಕೂದಲು ಕೂದಲು ಮೂತಿ ಮೇಲೆ ಬೀಳ್ತಾ ಇರಬಾರ್ದು ಮುಖದ ಮೇಲೆ ರಾತ್ರಿ ಹೊತ್ತಲ್ಲಿ, ಅದನ್ನು ತೆಗೆದ ಮೇಲೆ ಕಳ್ಕೊಳ್ಳಿ. This is all is what you have to do. ಆಮೇಲೆ ನಿಮ್ಮ ಡಾಕ್ಟರ್ ಸಪ್ಲಿಮೆಂಟ್ಸ್ ಕೊಟ್ಟರೆ ಅದು ತಗೊಳ್ಳೋದು ಮರಿಬೇಡಿ, ಅದನ್ನು ತಗೊಂಡು ಚೆನ್ನಾಗಿ ಮಲ್ಕೊಳ್ಳಿ. ನಿದ್ದೆ is the best skin care. ನಿದ್ದೆ ಬರ್ದಿದ್ರೆ ಏನು ಮಾಡ್ತೀರಾ?
ಅದು ಕೆಳಗಡೆ ಓದಿ. ಒಂದು ಟ್ಯಾಬ್ಲೆಟ್ ಬರ್ದಿದ್ದೀನಿ ನಾನು. ಅದು ಸ್ಲೀಪಿಂಗ್ ಪಿಲ್ ಅಲ್ಲ, ಹ್ಯಾಬಿಟ್ ಫಾರ್ಮಿಂಗ್ ಅಲ್ಲ. ಬಟ್ ಅದು ತಗೊಂಡ್ರೆ ಚೆನ್ನಾಗಿ ನಿದ್ದೆನೂ ಬರುತ್ತೆ. ಬೆಳಗ್ಗೆ ಎದ್ದಾಗ ಸ್ಕಿನ್ ಕ್ರೀಮ್ಸ್ ಎಲ್ಲ ಚೆನ್ನಾಗಿ ಅಬ್ಸಾರ್ಬ್ ಆಗಿರುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ಚೆನ್ನಾಗಿ ನಿದ್ದೆ ಮಾಡಿದ್ರೆ ರೆಸ್ಟು ಇರುತ್ತೆ. You wake up nice, fresh and beautiful.